ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಾರದ ಪುರಾಣದಲ್ಲಿನ ದೇವರ್ಷಿ ನಾರದರಿಂದ ರಚಿತವಾದಂತಹ ದತ್ತಾತ್ರೇಯ ಸ್ತೋತ್ರವನ್ನು ಅರ್ಥಸಹಿತವಾಗಿ ಹೇಳುತ್ತಾ ಇದ್ದೇನೆ. ಸ್ತೋತ್ರವನ್ನು ನೋಡೋಣ, ಆಮೇಲೆ ಅದರ ಅರ್ಥವನ್ನು ನೋಡ್ತಾ ಹೋಗೋಣ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರಮಂತ್ರಸ್ಯ ಭಗವಾನ್ ನಾರದ ಋಷಿಃ ಅನುಷ್ಠುಪ್ ಛಂದಃ ಶ್ರೀದತ್ತ ಪರಮಾತ್ಮಾ ದೇವತಾ ಶ್ರೀದತ್ತ ಪ್ರೀತ್ಯರ್ಥೇ ಜಪೇ ವಿನಿಯೋಗಃ. ಜಗದುತ್ಪತ್ತಿಕರ್ತ್ರೇ ಚ ಸ್ಥಿತಿಸಂಹಾರಹೇತವೇ ಭವಪಾಶವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೆ. ಜರಾಜನ್ಮವಿನಾಶಾಯ ದೇಹಶುದ್ಧಿಕರಾಯ ಚ ದಿಗಂಬರದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೆ. ಕರ್ಪೂರಕಾಂತಿದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ಹ್ರಸ್ವದೀರ್ಘಕೃಶಸ್ಥೂಲ ನಾಮಗೋತ್ರವಿವರ್ಜಿತ ಪಂಚಭೂತೈಕದೀಪ್ತಾಯ ದತ್ತಾತ್ರೇಯ ನಮೋಸ್ತುತೆ. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೆ. ಆದೌ ಬ್ರಹ್ಮ ಮಧ್ಯೆ ವಿಷ್ಣುಃ ಅಂತೆ ದೇವಃ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ.
ಭೋಗಾಲಯಾಯ ಭೋಗಾಯ ಯೋಗಯೋಗ್ಯಾಯ ಧಾರಿಣೇ
ಜಿತೇಂದ್ರಿಯಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ಜಂಬೂದ್ವೀಪೇ ಮಹಾಕ್ಷೇತ್ರೇ ಮಾತಾಪುರನಿವಾಸಿನೇ ಜಯಮಾನಸತಾಂ ದೇವ ದತ್ತಾತ್ರೇಯ ನಮೋಸ್ತುತೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಂ ಹೇಮಮಯಂ ಕರೆ ನಾನಾಸ್ವಾದಮಯೀ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೆ. ಬ್ರಹ್ಮಜ್ಞಾನಮಯೀ ಮುದ್ರಾ ವಸ್ತ್ರೇ ಚಾಕಾಶಭೂತಲೆ ಪ್ರಜ್ಞಾನಘನಬೋಧಾಯ ದತ್ತಾತ್ರೇಯ ನಮೋಸ್ತುತೆ. ಅವಧೂತ ಸದಾನಂದ ಪರಬ್ರಹ್ಮಸ್ವರೂಪಿಣೇ ವಿದೇಹದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಸತ್ಯರೂಪ ಸದಾಚಾರ ಸತ್ಯಧರ್ಮಪರಾಯಣ ಸತ್ಯಾಶ್ರಯ ಪರೋಕ್ಷಾಯ ದತ್ತಾತ್ರೇಯ ನಮೋಸ್ತುತೆ. ಶೂಲಹಸ್ತ ಗದಾಪಾಣೆ ವನಮಾಲಾ ಸುಕಂಧರ ಯಜ್ಞಸೂತ್ರಧರ ಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೆ. ಕ್ಷರಾಕ್ಷರಸ್ವರೂಪಾಯ ಪರಾತ್ಪರತರಾಯ ಚ ದತ್ತಮುಕ್ತಿಪರಸ್ತೋತ್ರ ದತ್ತಾತ್ರೇಯ ನಮೋಸ್ತುತೆ. ದತ್ತವಿದ್ಯಾಢ್ಯಲಕ್ಷ್ಮೀಶ ದತ್ತಸ್ವಾತ್ಮಸ್ವರೂಪಿಣೇ ಗುಣನಿರ್ಗುಣರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶತ್ರುನಾಶಕರಂ ಸ್ತೋತ್ರಂ ಜ್ಞಾನವಿಜ್ಞಾನದಾಯಕಂ ಸರ್ವಪಾಪಂ ಶಮಂ ಯಾತಿ ದತ್ತಾತ್ರೇಯ ನಮೋಸ್ತುತೆ. ಇದಂ ಸ್ತೋತ್ರಂ ಮಹದ್ದಿವ್ಯಂ ದತ್ತಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚ ನಾರದೇನ ಪ್ರಕೀರ್ತಿತಂ. ಇತಿ ಶ್ರೀನಾರದಪುರಾಣೇ ನಾರದ ವಿರಚಿತಂ ದತ್ತಾತ್ರೇಯ ಸ್ತೋತ್ರಂ ಸಂಪೂರ್ಣಂ.
ನಾರದ ಪುರಾಣದಲ್ಲಿನ ದೇವರ್ಷಿ ನಾರದರಿಂದ ರಚಿತವಾದಂತಹ ದತ್ತಾತ್ರೇಯ ಸ್ತೋತ್ರದ ಅರ್ಥವನ್ನು ನೋಡ್ತಾ ಹೋಗೋಣ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ
ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ.
ಶ್ವೇತ ಬಣ್ಣದ ಆಕೃತಿ ಹೊಂದಿರುವ, ಜಟಾಧಾರಿಯಾದ, ಕೈಯಲ್ಲಿ ಶೂಲವನ್ನು ಹಿಡಿದಿರುವ, ಕೃಪಾಸಾಗರರಾದಂತಹ ಎಲ್ಲ ರೋಗಗಳನ್ನು ಶಮನ ಮಾಡುವಂತಹ ದತ್ತಾತ್ರೇಯನನ್ನು ನಾನು ಭಜಿಸುವೆ. ಅಸ್ಯ ಶ್ರೀ ದತ್ತಾತ್ರೇಯ ಸ್ತೋತ್ರ ಮಂತ್ರಸ್ಯ
ಭಗವಾನ್ ನಾರದ ಋಷಿಃ ಅನುಷ್ಟುಪ್ ಛಂದಃ.
ಶ್ರೀ ದತ್ತ ಪರಮಾತ್ಮ ದೇವತಾ ಶ್ರೀ ದತ್ತ ಪ್ರೀತ್ಯರ್ಥೇ ಜಪೇ ವಿನಿಯೋಗಃ. ಈ ಸ್ತೋತ್ರಕ್ಕೆ ಸಂಬಂಧಿಸಿದ ಋಷಿಗಳು ಶ್ರೀ ನಾರದ ಮುನಿಗಳು. ಅನುಷ್ಟುಪ್ ಛಂದಸ್ಸಿನಲ್ಲಿ ರಚಿಸಿದಂತಹ ಈ ಸ್ತೋತ್ರ ದತ್ತಾತ್ರೇಯರ ಸಂತುಷ್ಟಿಗೋಸ್ಕರ ಪ್ರಾರ್ಥನೆ ಮಾಡಲು ರಚಿಸಿದಂಥದ್ದು. ಜಗದುತ್ಪತ್ತಿಕರ್ತ್ರೇ ಚ ಸ್ಥಿತಿ ಸಂಹಾರ ಹೇತವೇ ಭವಪಾಶ ವಿಮುಕ್ತಾಯ ದತ್ತಾತ್ರೇಯ ನಮೋಸ್ತುತೇ.
ಎಲ್ಲ ಲೋಕಗಳ ಸೃಷ್ಟಿ ಸ್ಥಿತಿ ಸಂಹಾರಕ್ಕೆ ಹೇತುಭೂತವಾದಂತಹ ಈ ಭವಬಂಧನದಿಂದ ಮುಕ್ತಿಯನ್ನು ನೀಡುವಂತಹ ದತ್ತಾತ್ರೇಯನಿಗೆ ನನ್ನ ನಮನಗಳು. ಜರಾಜನ್ಮ ವಿನಾಶಾಯ ದೇಹಶುದ್ಧಿಕರಾಯ ಚ ದಿಗಂಬರ ದಯಾಮೂರ್ತೆ ದತ್ತಾತ್ರೇಯ ನಮೋಸ್ತುತೇ. ಜನ್ಮ ಹಾಗೆಯೇ ಜರ ಅಂದರೆ ವೃದ್ಧಾಪ್ಯದ ದುಃಖಗಳನ್ನು ನಾಶ ಮಾಡುವ, ದೇಹ ಶುದ್ಧಿಯನ್ನು ಮಾಡುವಂತಹ, ದಿಕ್ಕುಗಳನ್ನೇ ಬಟ್ಟೆಯಾಗಿ ಧರಿಸಿರುವಂತಹ ದಯೆಯ ಮೂರ್ತಿಯಾದ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ಕರ್ಪೂರಕಾಂತಿದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಕರ್ಪೂರದ ಕಾಂತಿಯನ್ನು ಹೊಂದಿರುವ, ಸೃಷ್ಟಿಕರ್ತನ ಪಾತ್ರವನ್ನು ಧಾರಣೆ ಮಾಡಿರುವಂತಹ, ವೇದಶಾಸ್ತ್ರಗಳ ಪೂರ್ಣ ಜ್ಞಾನವನ್ನು ಹೊಂದಿರುವಂತಹ ದತ್ತಾತ್ರೇಯನಿಗೆ ನನ್ನ ನಮನಗಳು. ಹ್ರಸ್ವ ದೀರ್ಘಕೃಶಸ್ಥೂಲ ನಾಮಗೋತ್ರ ವಿವರ್ಜಿತ ಪಂಚಭೂತೈಕದೀಪ್ತಾಯ ದತ್ತಾತ್ರೇಯ ನಮೋಸ್ತುತೇ. ಹ್ರಸ್ವ ದೀರ್ಘ ಕೃಶ ಸ್ಥೂಲ ಇವುಗಳಿಂದ ಹಾಗೆಯೇ ಹಿರಿದು ಕಿರಿದುಗಳಿಂದ ಬಿಡುಗಡೆ ಹೊಂದಿರುವ, ಹೆಸರು ವಂಶ ಇತ್ಯಾದಿಗಳಿಂದ ಸೀಮಿತಗೊಳಿಸಲಾಗದವನು, ಇವುಗಳಿಂದ ವಿವರ್ಜಿತನಾದವನು, ಕೇವಲ ಪಂಚಭೂತಗಳಿಂದಲೇ ಪ್ರಕಾಶಿಸಲ್ಪಡುವಂತಹ ದತ್ತಾತ್ರೇಯನಿಗೆ ನನ್ನ ನಮನಗಳು. ಯಜ್ಞಭೋಕ್ತ್ರೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ ದತ್ತಾತ್ರೇಯ ನಮೋಸ್ತುತೇ. ಸ್ವತಃ ಯಜ್ಞವೇ ಆಗಿ ಯಜ್ಞದ ಹವಿಸ್ಸನ್ನು ಸ್ವೀಕರಿಸುವ, ಸ್ವತಃ ಯಜ್ಞ ರೂಪವನ್ನು ಹೊಂದಿ ಪ್ರಸನ್ನನಾಗುವಂತಹ ಸಿದ್ಧರಾದ ದತ್ತಾತ್ರೇಯರಿಗೆ ನನ್ನ ನಮನಗಳು. ಆದೌ ಬ್ರಹ್ಮ ಮಧ್ಯೆ ವಿಷ್ಣು ಅಂತೆ ದೇವ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಮೊದಲು ಬ್ರಹ್ಮನಾಗಿ, ಮಧ್ಯದಲ್ಲಿ ವಿಷ್ಣು, ಹಾಗೆಯೇ ಕೊನೆಯಲ್ಲಿ ಸದಾಶಿವನಾಗಿ ಈ ಮೂರು ಸ್ವರೂಪಗಳನ್ನು ಧಾರಣೆ ಮಾಡಿರುವಂತಹ ಸುಂದರ ಮೂರ್ತಿ ತ್ರಯ ಸ್ವರೂಪರಾದಂತಹ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ಭೋಗಾಲಯಾಯ ಭೋಗಾಯ
ಯೋಗಯೋಗ್ಯಾಯ ಧಾರಿಣೇ
ಜಿತೇಂದ್ರಿಯ ಜಿತಜ್ಞಾಯ ದತ್ತಾತ್ರೇಯ ನಮೋಸ್ತುತೇ. ಭೋಗಾಲಯನು, ಭೋಗನು, ಎಲ್ಲ ಯೋಗ್ಯ ಶಕ್ತಿಗಳಲ್ಲಿ ಉತ್ಕೃಷ್ಟ ರೂಪವನ್ನು ಧರಿಸಿದವನು, ಯೋಗನೂ ಜಿತೇಂದ್ರಿಯನು ಜಿತಜ್ಞನೂ ಆದಂತಹ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೇ. ದಿಕ್ಕುಗಳನ್ನೇ ವಸ್ತ್ರವಾಗಿ ಧರಿಸಿರುವ, ದೈವೀ ಶಕ್ತಿಗಳಿಂದ ಕೂಡಿ ದಿವ್ಯ ರೂಪಧರನಾದಂತಹ ಸದಾ ಉದಯಿಸುತ್ತಿರುವ ಪರಬ್ರಹ್ಮ ಸ್ವರೂಪನಾದ ದತ್ತಾತ್ರೇಯನಿಗೆ ನಮಸ್ಕಾರಗಳು. ಜಂಬೂದ್ವೀಪೇ ಮಹಾಕ್ಷೇತ್ರೇ ಮಾತಾಪುರ ನಿವಾಸಿನೇ ಜಯಮಾನ ಸತಾಂ ದೇವ ದತ್ತಾತ್ರೇಯ ನಮೋಸ್ತುತೇ. ಜಂಬೂದ್ವೀಪವೆಂಬ ಮಹಾಕ್ಷೇತ್ರದ ಮಾತಾಪುರ ನಿವಾಸಿಯಾದ ಒಳ್ಳೆಯ ಮನಸ್ಸುಗಳ ದೇವರಾದಂತಹ ದತ್ತಾತ್ರೇಯರಿಗೆ ನಮನಗಳು. ಭಿಕ್ಷಾಟನಂ ಗೃಹೇ ಗ್ರಾಮೇ ಪಾತ್ರಂ ಹೇಮಮಯಂ ಕರೆ ನಾನಾಸ್ವಾದಮಯೀ ಭಿಕ್ಷಾ ದತ್ತಾತ್ರೇಯ ನಮೋಸ್ತುತೇ. ಹಳ್ಳಿಗಳಲ್ಲಿನ ಮನೆಗಳಿಂದ ಅನೇಕ ವಿಧದ ಸ್ವಾದಗಳುಳ್ಳ ಭಿಕ್ಷೆಯನ್ನು ಕೈಯಲ್ಲಿ ಹೇಮಮಯವಾದಂತಹ ಪಾತ್ರೆಯಲ್ಲಿ ಪಡೆದುಕೊಂಡಿರುವಂತಹ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ಬ್ರಹ್ಮಜ್ಞಾನಮಯೀ ಮುದ್ರಾ ವಸ್ತ್ರೇ ಚಾಕಾಶಭೂತಲೆ ಪ್ರಜ್ಞಾನಘನಬೋಧಾಯ ದತ್ತಾತ್ರೇಯ ನಮೋಸ್ತುತೇ. ಬ್ರಹ್ಮಜ್ಞಾನದ ಮುದ್ರೆಯನ್ನು ಹೊಂದಿ ಆಕಾಶ ಭೂಮಿಯನ್ನೇ ವಸ್ತ್ರವಾಗಿ ಹೊಂದಿರುವ ಪರಿಶುದ್ಧ ಜ್ಞಾನದ ಬೋಧಕರಾದಂತಹ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ಅವಧೂತ ಸದಾನಂದ ಪರಬ್ರಹ್ಮಸ್ವರೂಪಿಣೇ ವಿದೇಹ ದೇಹರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಅವಧೂತರಾಗಿ ಪರಬ್ರಹ್ಮ ಸ್ವರೂಪವನ್ನು ಹೊಂದಿರುವ, ಶರೀರರಹಿತವಾಗಿ ಶರೀರದ ರೂಪವನ್ನು ಹೊಂದಿರುವಂತಹ ದತ್ತಾತ್ರೇಯರಿಗೆ ನನ್ನ ನಮಸ್ಕಾರಗಳು. ಸತ್ಯರೂಪ ಸದಾಚಾರ ಸತ್ಯಧರ್ಮ ಪರಾಯಣ ಸತ್ಯಾಶ್ರಯ ಪರೋಕ್ಷಾಯ ದತ್ತಾತ್ರೇಯ ನಮೋಸ್ತುತೇ. ಸತ್ಯರೂಪರಾಗಿ ಒಳ್ಳೆಯ ವರ್ತನೆಯನ್ನು ಅನುಸರಿಸಿ ಸತ್ಯಧರ್ಮ ಪರಾಯಣರಾಗಿ ಸತ್ಯವನ್ನೇ ಆಶ್ರಯಿಸಿರುವಂತಹ ದತ್ತಾತ್ರೇಯರಿಗೆ ನಮಸ್ಕರಿಸುತ್ತೇನೆ. ಶೂಲಹಸ್ತಗದಾ ಪಾಣಿ ವನಮಾಲಾ ಸುಕಂಧರ ಯಜ್ಞಸೂತ್ರಧರ ಬ್ರಹ್ಮನ್ ದತ್ತಾತ್ರೇಯ ನಮೋಸ್ತುತೇ. ತನ್ನ ಹಸ್ತಗಳಲ್ಲಿ ಗದೆ ಶೂಲಗಳನ್ನು ಹಿಡಿದಿರುವ, ಕಾಡಿನ ಸುಗಂಧಭರಿತ ಹೂಗಳ ಮಾಲೆಯನ್ನು ಧರಿಸಿರುವ, ಹಾಗೆಯೇ ಬ್ರಹ್ಮಜ್ಞಾನವನ್ನು ಸಂಘಟಿಸುವ ದತ್ತಾತ್ರೇಯನಿಗೆ ನನ್ನ ನಮನಗಳು. ಕ್ಷರಾಕ್ಷರ ಸ್ವರೂಪಾಯ ಪರಾತ್ಪರತರಾಯ ಚ ದತ್ತಮುಕ್ತಿ ಪರಸ್ತೋತ್ರ ದತ್ತಾತ್ರೇಯ ನಮೋಸ್ತುತೇ. ಕ್ಷರ ಹಾಗೆಯೇ ಅಕ್ಷರ ಸ್ವರೂಪನು, ಪರಾತ್ಪರನು, ಶ್ರೇಷ್ಠನೂ ಮುಕ್ತಿದಾಯಕನೂ ಆದಂತಹ ದತ್ತಾತ್ರೇಯನಿಗೆ ನನ್ನ ನಮನಗಳು. ದತ್ತವಿದ್ಯಾಢ್ಯಲಕ್ಷ್ಮೀಶ ದತ್ತಸ್ವಾತ್ಮಸ್ವರೂಪಿಣೇ ಗುಣನಿರ್ಗುಣರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಜ್ಞಾನವನ್ನು ಕರುಣಿಸುವ ಲಕ್ಷ್ಮೀಶನಾದ ಆತ್ಮಸ್ವರೂಪಿಯಾದಂತಹ ಗುಣ ನಿರ್ಗುಣ ರೂಪವಾದ ದತ್ತಾತ್ರೇಯನಿಗೆ ನನ್ನ ನಮಸ್ಕಾರಗಳು. ಶತ್ರುನಾಶಕರಂ ಸ್ತೋತ್ರಂ ಜ್ಞಾನವಿಜ್ಞಾನದಾಯಕಂ ಸರ್ವಪಾಪಂ ಶಮಂ ಯಾತಿ ದತ್ತಾತ್ರೇಯ ನಮೋಸ್ತುತೇ. ಈ ಸ್ತೋತ್ರ ಪಾರಾಯಣವು ಶತ್ರುನಾಶಕರವು, ನಮ್ಮಲ್ಲಿನ ಎಲ್ಲ ಕೆಟ್ಟ ವಿಷಯಗಳನ್ನು ತೆಗೆದುಹಾಕುತ್ತದೆ. ಹಾಗೆಯೇ ಧಾರ್ಮಿಕ ವೈಜ್ಞಾನಿಕ ವಿವೇಚನೆಗಳನ್ನು ಕೊಡುವಂತಹದ್ದು ಈ ಸ್ತೋತ್ರ. ಎಲ್ಲ ಪಾಪಗಳನ್ನು ನಾಶ ಮಾಡುತ್ತದೆ. ಈ ಸ್ತೋತ್ರದ ಆರಾಧ್ಯ ದೈವ ದತ್ತಾತ್ರೇಯರಿಗೆ ನಾನು ನಮಿಸುವೆ. ಇದಂ ಸ್ತೋತ್ರಂ ಮಹದ್ದಿವ್ಯಂ ದತ್ತ ಪ್ರತ್ಯಕ್ಷಕಾರಕಂ ದತ್ತಾತ್ರೇಯ ಪ್ರಸಾದಾಚ್ಚ ನಾರದೇನ ಪ್ರಕೀರ್ತಿತಂ. ಈ ಸ್ತೋತ್ರ ಬಹಳ ದಿವ್ಯವಾದಂಥದ್ದು. ಇದರ ಪಠಣೆಯು ದತ್ತರನ್ನು ಪ್ರತ್ಯಕ್ಷವಾಗಿ ದರ್ಶನ ಮಾಡಿಸುತ್ತದೆ. ದತ್ತಾತ್ರೇಯರ ಅನುಗ್ರಹದಿಂದ ಶಕ್ತಿ ಸಂಪನ್ನರಾದಂತಹ ನಾರದರು ಇದನ್ನು ರಚಿಸಿದರು. ಇಲ್ಲಿಗೆ ನಾರದ ಪುರಾಣದಲ್ಲಿನ ದೇವರ್ಷಿ ನಾರದರಿಂದ ವಿರಚಿತವಾದಂತಹ ದತ್ತಾತ್ರೇಯ ಸ್ತೋತ್ರವು ಸಂಪೂರ್ಣವಾಯಿತು. ನಾವೆಲ್ಲ ಅತ್ಯಂತ ಫಲದಾಯಕವಾದ ಮಹಿಮಾನ್ವಿತವಾದಂತಹ ಈ ಸ್ತೋತ್ರವನ್ನು ಪಠಿಸಿ ಶ್ರೀ ದತ್ತಾತ್ರೇಯ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.